ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದ ಒಂದು ಹೊಸ ನಿಯಮಗಳು ಮತ್ತು TET ಕಡ್ಡಾಯತೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿರುವಂಥದ್ದು. ಹೌದು, ಸರ್ಕಾರ ಸ್ಪಷ್ಟಪಡಿಸಿರುವ ಹಾಗೆ ಮುಂದೆ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ TET ಪರೀಕ್ಷೆ ಬಹಳಾನೇ ಕಡ್ಡಾಯವಾಗಿರುತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೆ ಮತ್ತು ಭವಿಷ್ಯದ ಶಿಕ್ಷಕರಿಗೆ ಏನು ಬದಲಾವಣೆ ಬರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಅಂದರೆ ಸುಪ್ರೀಂ ಕೋರ್ಟ್ ಏನಕ್ಕೋಸ್ಕರ ಈ ಒಂದು ಡಿಸಿಷನ್ನ ತೊಗೊಂಡಿರೋದು ಅಂತ ಹೇಳಿಬಿಟ್ಟು, ಸೊ ಈ ಡಿಸಿಷನ್ ತೊಗೊಂಡಿರೋದ್ರ ಹಿಂದೆ ಏನು ಉದ್ದೇಶ ಇರ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಶಿಕ್ಷಕರಿಗೆ TET ಕಡ್ಡಾಯ ಅಂತ ಹೇಳಿ ಒಂದು ಆರ್ಟಿಕಲ್ ಬಂದಿರೋ ಅಂಥದ್ದು. ಏನಿದೆ ಈ ಆರ್ಟಿಕಲಲ್ಲಿ ಅಂತ ಹೇಳಿದ್ರೆ, ಶಿಕ್ಷಕ ವೃತ್ತಿ ಮತ್ತು ಬಡ್ತಿಗಾಗಿ, ಅಂದರೆ ಟೀಚರ್ಸ್ ಆಗಬೇಕು ಅಂತಂದರೆ ಮತ್ತು ಪ್ರಮೋಷನ್ಗಾಗಿ ವೇಟ್ ಮಾಡ್ತಾ ಇರೋರಿಗೆ, ಸೊ ಹೊಸ ಒಂದು ರೂಲ್ಸು, ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕು. ಅಂದರೆ TET ಪರೀಕ್ಷೆ ಅವರು ಪಾಸ್ ಮಾಡ್ಕೊಂಡಿರಬೇಕು. ಪ್ರೆಸೆಂಟ್ ಟೀಚರ್ಸ್ ಆಗಿ ಕೆಲಸ ಮಾಡ್ತಿರೋರಾಗಿರ್ಬೋದು ಅಥವಾ ಇನ್ನೂ ಪ್ರಮೋಷನ್ಗೋಸ್ಕರ ವೇಟ್ ಮಾಡ್ತಾ ಇರೋರಾಗಿರ್ಬೋದು, TET ಮಾಡ್ಕೊಂಡಿರಲೇಬೇಕು. ಇನ್ ಕೇಸ್ ಮಾಡ್ಕೊಂಡಿಲ್ಲ ಅಂತಂದರೆ ಏನಾಗುತ್ತೆ ನೋಡಿ, ಇಂದು ಮುಂದೆ ಸೇವೆಗೆ ಸೇರುವ ಮತ್ತು ಈಗಾಗಲೇ ಸೇವೆಯಲ್ಲಿ ಇರೋವರಿಗೆ ಇದು ಅನ್ವಯವಾಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಪ್ರೆಸೆಂಟ್ ಇವಾಗ ಕೆಲಸ ಮಾಡ್ತಾ ಇರೋರಿಗೆ ಮತ್ತು ನೆಕ್ಸ್ಟು ಟೀಚಿಂಗ್ ಪೋಸ್ಟಿಗೆ ನಾವು ಹೋಗಬೇಕು ಅನ್ನೋರಿಗೆ ಈ ಒಂದು ರೂಲ್ ಅಪ್ಲೈ ಆಗುತ್ತೆ. ಸೊ ನ್ಯಾಯಮೂರ್ತಿಗಳಾಗಿದ್ದಂತಹ ದೀಪಂಕರ್ ದತ್ತ ಮತ್ತು ಮನ್ಮೋಹನ್ ಅವರಿದ್ದಂತಹ ಒಂದು ಪೀಠ ಈ ಸಂಬಂಧ ವಿಚಾರಣೆ ನಡೆಸ್ತಾ ಇದ್ದು, ಸೋಮವಾರ ಈ ಒಂದು ತೀರ್ಪನ್ನು ಪ್ರಕಟ ಮಾಡುತ್ತೆ. ಸೊ ಕಡ್ಡಾಯ ಶಿಕ್ಷಣ ಜಾರಿಯಾದ ಮೇಲೆ ನೇಮಕವಾಗ್ತಕ್ಕಂತಹ ಎಲ್ಲಾ ಶಿಕ್ಷಕರಿಗೆ ಇದು ಅನ್ವಯ ಆಗುತ್ತೆ. ಆದ್ರೆ ಯಾರಿಗೆ ರಿಟೈರ್ಮೆಂಟ್ ಆಗೋದಕ್ಕೆ 5 ಇಯರ್ಸ್ಗಿಂತ ಜಾಸ್ತಿ ಇದೆಯೋ ಅವ್ರೇನ್ ಮಾಡಬೇಕಾಗತ್ತೆ, 2 ವರ್ಷಗಳ ಒಳಗಾಗಿ TET ಪರೀಕ್ಷೆಯನ್ನ ಪಾಸ್ ಮಾಡಿಕೊಳ್ಳೇಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇವಾಗ ಆದೇಶ ಮಾಡಿರುವಂಥದ್ದು, ಆಯ್ತಾ. ಸೊ ಸೇವೆಯಲ್ಲಿ ಮುಂದುವರಿಬೇಕು ಅಂತಂದ್ರೆ ಮತ್ತೆ ಬಡ್ತಿಗೋಸ್ಕರ TETಯಲ್ಲಿ ತೇರ್ಗಡೆ ಹೊಂದಿರಬೇಕಂತ ಹೇಳಿರುವಂಥದ್ದು. ಒಂದ್ ವೇಳೆ ಇದರಲ್ಲಿ ತೇರ್ಗಡೆ ಆಗದೇ ಇದ್ರೆ ಅಥವಾ ತೇರ್ಗಡೆ ಆಗಿಲ್ಲ ಅಂತಂದ್ರೆ ಬಡ್ತಿಗೆ ಅವರನ್ನ ಪರಿಗಣನೆ ಮಾಡೋದಿಲ್ಲ. ಅಷ್ಟೇ ಅಲ್ದಿರ ಅವರು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ ಮತ್ತೆ ಅವರೇ ಕಡ್ಡಾಯವಾಗಿ ನಿವೃತ್ತಿ ತಗೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸೊ ಇದರಿಂದ ನಾವೇನು ತಿಳ್ಕೊಬೇಕಾಗತ್ತೆ, ಮುಂದಿನ ದಿನಗಳಲ್ಲಿ ಪ್ರಾಥಮಿಕ, ಪ್ರೌಢಶಾಲೆ, ಹೈಸ್ಕೂಲ್ ಎಲ್ಲ ಶಿಕ್ಷಕರ ನೇಮಕಾತಿಗೂ ಕೂಡ TET ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ತಿಳ್ಕೊಬೇಕು. ಆ್ಯಂಡ್ ಇವಾಗ ಆಲ್ರೆಡಿ ಕೆಲಸದಲ್ಲಿ ಇರುವಂಥ ಶಿಕ್ಷಕರಿಗೂ ಕೂಡ TET ಕಡ್ಡಾಯ. ಆದರೆ ಅವರಿಗೆ ಏನು 5 ಇಯರ್ಸ್ ತನಕ, 2 ಇಯರ್ಸ್ ತನಕ ಟೈಮ್ ಕೊಟ್ಟಿದೆ. 2 ಇಯರ್ಸ್ ಒಳಗಡೆ ನೀವು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕಾಗತ್ತೆ, ರಾಜೀನಾಮೆ ಕೊಡಬೇಕಾಗತ್ತೆ, ಕಡ್ಡಾಯ ನಿವೃತ್ತಿ ತಗೊಳ್ಬೇಕಾಗತ್ತೆ ಅಂತ. ಆ್ಯಂಡ್ ಇನ್ನು ಮುಂದೆ ಟೀಚರ್ಸ್ ಆಗಬೇಕು ಅಂತ ಅನ್ನೋರಿಗೆ TET ಅನ್ನೋದು ಒಂದು ಮುಖ್ಯ ಹಂತ ಆಗಿರುತ್ತೆ. ಅದನ್ನು ನೀವು ಪಾಸ್ ಮಾಡಿಕೊಂಡ್ರೆ ನೀವು ಯಾವುದೇ ಶಾಲೆಗಳಲ್ಲಿ ಕೆಲಸ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ಏನಕ್ಕೋಸ್ಕರ ತಂದಿದ್ದಾರೆ ಅಥವಾ ಈ ಒಂದು ಡಿಸಿಷನ್ ಏನಕ್ಕೆ ತೊಗೊಂಡಿರ್ತಾರೆ ಅಂತಂದರೆ, ಶಿಕ್ಷಣದ ಒಂದು ಗುಣಮಟ್ಟವನ್ನು ಹೆಚ್ಚು ಮಾಡೋದಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧನೆಯನ್ನು ನೀಡೋದಕ್ಕೆ, ಜೊತೆಗೆ ಅರ್ಹತೆ ಇಲ್ಲದೇ ಇರೋರು ಶಿಕ್ಷಕರಾಗೋದನ್ನು ತಡೆಗಟ್ಟೋದಕ್ಕೆ. ತುಂಬ ಜನ BA B.Ed ಮಾಡ್ಕೊತಾರೆ, ಡಿಗ್ರಿ B.Ed ಮಾಡ್ಕೊತಾರೆ, ಹೋಗ್ತಾರೆ ಯಾವುದಾದ್ರೂ ಶಾಲೆಗಳಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ TET ಬಗ್ಗೆ ಸ್ವಲ್ಪನೂ ಅರಿವೇ ಇರೋದಿಲ್ಲ, TET ಕ್ಲಿಯರೇ ಮಾಡ್ಕೊಂಡಿರೋದು, ಅಂಥವರೆಲ್ಲ ಟೀಚರ್ಸಾಗಿ ಕೆಲಸ ಮಾಡ್ತಿರ್ತಾರೆ. ಜೊತೆಗೆ TET ಮಾಡ್ಕೊಂಡಿರೋರಿಗೆ ಯಾವುದೇ ಅವಕಾಶಗಳು ಸಿಗ್ತಿಲ್ಲ. ಸೊ ಹಾಗಾಗಿ TETನ ಕಡ್ಡಾಯ ಮಾಡಿರೋದು ಎಲ್ಲೋ ಒಂದು ಕಡೆ ಒಳ್ಳೆಯದು ಅಂತ ನನ್ನ ಭಾವನೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.